ಧರ್ಮ ಸಂರಕ್ಷಣಾ ವೇದಿಕೆ ಶ್ರೀ VasanthGiliyar ಇವರು Thirthahalli ಕ್ಷೇತ್ರದ ಶಾಸಕರು, ರಾಜ್ಯದ ಮಾಜಿ ಗೃಹ ಸಚಿವರು ಆದ ಶ್ರೀ ಆರಗ ಜ್ಞಾನೇಂದ್ರ.
ಶ್ರೀ ಕ್ಷೇತ್ರ Dharmastala ದ ಬಗ್ಗೆ ಅಪಪ್ರಚಾರ ಗೈಯುತ್ತಿರುವಂತಹ ಧರ್ಮ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಧರ್ಮ ವಿರೋಧಿಗಳಿಗೆ ಧರ್ಮ.
ಅಂತ Dharmastala ಅಂದ್ರೆ ಕೊಲೆಗಡುಕರು, Dharmastala ಅಂದ್ರೆ ಅತ್ಯಾಚಾರಿಗಳ ಸ್ಥಳ ಅಂತೇಳಿ ಹೇಳಿ ಇತ್ತೀಚಿನ ಒಂದು ಇಪ್ಪತ್ತು ದಿವಸದಲ್ಲಿ ಬಿಂಬಿಸಿರ್ತಕ್ಕಂಥ ಕುತಂತ್ರಿಗಳ ಕುತಂತ್ರವನ್ನು ಬಯಲು ಮಾಡಲಿಕ್ಕಾಗಿ ಅದರ ವಿರುದ್ಧ ಪ್ರತಿಭಟನಾರ್ಥವಾಗಿ ಹತ್ತಾರು ಸಾವಿರ ಜನ Thirthahalli ಯ ಮಂಜುನಾಥನ ಭಕ್ತರು, Dharmastala ದ ಭಕ್ತರು ಸೇರಿ ಇವತ್ತು ಪ್ರೊಸೆಷನ್ ಮಾಡಿದ್ದೇವೆ. Dharmastala ನಮ್ಮೆಲ್ಲರ ಶ್ರದ್ಧಾ ಕೇಂದ್ರ, ಸನಾತನ ಹಿಂದೂ ಮೌಲ್ಯಗಳನ್ನು ಎತ್ತಿಡಿದಿರ್ತಕ್ಕಂಥ ಒಂದು ಕೇಂದ್ರ. ಅದನ್ನು ಮಸಿ ಬೆಳಿಲಿಕ್ಕಾಗಿ ಕೆಲವೇ ಎಡಪಂಥೀಯ ಕುತಂತ್ರಿಗಳು ಮತ್ತು ಅವರ ಹಿಂದಕ್ಕೆ ಬಹಳಷ್ಟು ಜನ ಇದ್ದಾರೆ. ಯಾರು ಇವರು ಹೊರಗೆ ಬರಬೇಕು. ನಾನು ಒತ್ತಾಯ ಮಾಡೋದು ಎನ್ ಐ ಎ ಕೊಡಬೇಕಿದು, ಏಕೆಂದ್ರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕುಮ್ಮಕ್ಕುಗಳು ಇದರಲ್ಲಿದ್ದಾವೆ. ಹಾಗಾಗಿ ಇದು ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿ ಆಗಬೇಕು. ಇದರ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಹೊರಗೆ ಬರಬೇಕು. ಇತ್ತೀಚೆಗೆ ಈಗ ಎರಡು ಮೂರು ದಿವಸದಿಂದ ಬರ್ತಾ ಇದೆ, ಅವನೇ ಉಲ್ಟಾ ಹೊಡಿತಾ ಇದ್ದಾನೆ, ಯಾರು ಮುಸುಕುದಾರಿಯೇ ಉಲ್ಟಾ ಹೊಡಿತಾ ಇದ್ದಾನೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಯಾರೋ ಬಂದು ಒತ್ತಡ ಹಾಕಿದ್ರು ನಾನು ಬಂದಿದ್ದೇನೆ ಅಂತ. ನಮ್ಮ ಎಸ್ ಐ ಟಿ ಮೊದಲನೇ ಆ ಬುರುಡೆಯನ್ನ ಸೀಸ್ ಮಾಡಿ ಅದನ್ನು ಎಫ್ ಎಸ್ ಎಲ್ ಕಳಿಸಿದ್ರೆ ಇಷ್ಟೊತ್ತಿಗೆ ರಿಸಲ್ಟ್ ಬರ್ತಿತ್ತು. ಅದು ಯಾರ್ದು, ಹೆಣ್ಣಿಂದೋ ಗಂಡಿಂದೋ, ಎಷ್ಟು ವಯಸ್ಸಿಂದು, ಮರ್ಡರ್ ಆಗಿದ್ದೋ, ನ್ಯಾಚುರಲ್ ಡೆತ್ ಆಗಿ ಹೂಳಿದ್ದ, ಅವನು ಹೆಂಗೆ ಕಿತ್ತ, ಪೊಲೀಸರಿಗೆ ಗೊತ್ತಿಲ್ಲದೇನೆ ನೂರು ಹೆಣಗಳನ್ನು ಹೂಳಿದ್ದೇನೆ ಅಂತ ಹೇಳಿದ್ರೆ ಅವನೇ ಮೊದಲನೇ ಅಪರಾಧಿ, ಆಮೇಲೆ ಎಲ್ಲರೂ ಕೂಡ. ಹಾಗಾಗಿ ಅವನಿಗೆ ಬಗ್ಗಬಾರ್ದು, ಒಂದು ಸರ್ಕಾರ ಸರಿಯಾದ ರೀತಿ ಹೊರಗೆ ತರಬೇಕು. ನಾವು ನಿನ್ನೆ ಮೊನ್ನೆ ಸದನದಲ್ಲಿ ಕೂಡ ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ. ಹಾಗಾಗಿ ನಮ್ಮ ಪೊಲೀಸರು ನಿರ್ವೀರ್ಯರಲ್ಲ, ನಮ್ಮ ಪೊಲೀಸರು ಸಬಲರು ಮತ್ತು ಇದನ್ನು ಹೊರಗೆಳೆಯುವಂತ ತಾಕತ್ತಿದೆ ಮತ್ತು ಅವರನ್ನು ಮಟ್ಟ ಹಾಕ್ಬೇಕು. ಇನ್ಯಾವುದೇ ದೇವಸ್ಥಾನಗಳಿಗೆ, ಯಾವುದೇ ಹಿಂದೂ ಪವಿತ್ರ ಸ್ಥಳಗಳಿಗೆ ಇದಾಗಬಾರ್ದು. ಇದು ಬಹಳ ದೊಡ್ಡ ಅವಮಾನ ಮಾಡ್ತಾ ಇದ್ದಾರೆ ಹಿಂದೂ ಸನಾತನ ಮೌಲ್ಯಗಳಿಗೆ. ಇದನ್ನ ನಾವು ಬಿಡೋದಿಲ್ಲ. ಇದರ ವಿರುದ್ಧ ಎಷ್ಟೇ ಬೆಲೆ ತೆತ್ತಾದ್ರೂ ಕೂಡ ದೊಡ್ಡ ಹೋರಾಟ ರೂಪಿಸ್ತೇವೆ. ಇವತ್ತು ನೀವೆಲ್ಲ ನೋಡಿದಿರಿ, Thirthahalli ರಸ್ತೆ ಮೇಲೆ ಹಳ್ಳಿ ಹಳ್ಳಿಯಿಂದ ಈ ಭಾರೀ ಮಳೆಯಲ್ಲೂ ಕೂಡ ನಡೆದು ಬಂದಂತ ಜನಸಾಗರವನ್ನ ನೋಡಿದ್ದೀರಿ ಈಗಾಗಲೇ. ನಾವು ಎಲ್ಲ ಪಕ್ಷ ಎಲ್ಲ ಜಾತಿಯನ್ನ ಮೀರಿ ಮಂಜುನಾಥನ ಭಕ್ತರು, ನಾವು Dharmastala ಭಕ್ತರು ಅನ್ನುವಂಥ ರೀತಿಯಲ್ಲಿ ನಾವಿವತ್ತು ಈ ಹೋರಾಟದಲ್ಲಿ ಭಾಗಿಗಳಾಗಿದ್ದೇವೆ. ನಾಡ್ದು ಭಾನುವಾರ ದಿನ ಧರ್ಮಸ್ಥಳಕ್ಕೆ ನೂರಾರು ಕಾರ್ನಲ್ಲಿ ಕೂಡ ನಾವು ಹೊರಡ್ತಾ ಇದ್ದೇವೆ. ಭಕ್ತಾದಿಗಳು ಬರ್ತಾ ಇದ್ದಾರೆ. ಮಾನ್ಯ ಪೂಜ್ಯ ಹೆಗಡೆ ಅವರಿಗೆ ನೀವು ಮಾಡಿರ್ತಕ್ಕಂಥ ಕೆಲಸ Thirthahalli ಯ ಬಡ ಜನರನ್ನ ಬದುಕನ್ನ ಬದಲಾಯಿಸಿದೆ. ಹಾಗಾಗಿ ನಿಮ್ಮನ್ನು ಮರೆಯೋ ಹಾಗಿಲ್ಲ. ನೀವು ಯಾವುದೇ ರೀತಿ ಧೃತಿಗೆಡುವಂತ ಅವಶ್ಯಕತೆ ಇಲ್ಲ. ನಾವೆಲ್ಲ ನಿಮ್ ಜೊತೆಗಿದ್ದೇವೆ ಅಂತ ಹೇಳಿ ನಾಡ್ದು ಭಾನುವಾರ ಹೋಗಿ ಹೇಳಿ ಬರುವಂತ ಕೆಲಸ ನಾವು ಮಾಡ್ತೀವಿ.
ಕೇರಳ ಕೇರಳ ಲಿಂಕ್ ಇದೆ ಅಂತ.
ಕೇರಳ ಲಿಂಕ್ ಇದೆ, ಎಡಪಂಥೀಯರು ಯಾರಿದ್ದಾರೆ ಅವರೆಲ್ಲರ ಲಿಂಕ್ ಇದೆ. ಕೇರಳ ವಿಧಾನಸಭೆ ಒಳಗಡೆ ನಿರ್ಣಯ ಆಗ್ತದಂದ್ರೆ ಏನ್ ಅರ್ಥ ಇದ್ರದ್ದು? ಹಾಗಾಗಿ ಅವ್ರಿಗೇನ್ ಕಸಬು ಇಲ್ಲಿ, ಧರ್ಮಸ್ಥಳಕ್ಕೆ ಅವ್ರಿಗೇನ್ ಸಂಬಂಧ? ಅವ್ರು ಯಾರು ಭಕ್ತರು ಇದ್ರೆ ಬಂದೋಗ್ಲಿ, ಆದ್ರೆ ಒಂದು ಸರ್ಕಾರವಾಗಿ ಅದನ್ನ ಮಂಡನೆ ಮಾಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಇದು ಜನಾಂದೋಲನವಾಗಿ ಪರಿವರ್ತನೆ ಆಗ್ತಾ ಇದೆ. ಯಾವುದೋ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಕುಟುಂಬವನ್ನ ಅವಮಾನ ಮಾಡ್ಲಿಕ್ಕಾಗಿ ಮಾಡಿರ್ತಕ್ಕಂಥ ಕುತಂತ್ರ ಇದು. ಹಾಗಾಗಿ ಜನ ಆ ಕುಟುಂಬದ ಹಿಂದೆ ಇದ್ದಾರೆ, ಜನ ಉಪಕೃತರಾಗಿದ್ದಾರೆ. ಇವತ್ತೊಂದು ದೇವಸ್ಥಾನವಾಗಿ ಮಾತ್ರ ನಡೀತಾ ಇಲ್ಲ, ಅದು ಸಮಾಜ ಪರಿವರ್ತನೆಯ ಬಹಳ ದೊಡ್ಡ ಶಕ್ತಿಯಾಗಿ Dharmastala ಇವತ್ತು ಕೆಲಸ ಮಾಡ್ತಾ ಇದೆ. ಅದರ ಉಪಕಾರವನ್ನ ಬಡವರು, ದಲಿತರು, ವಿಶೇಷವಾಗಿ ಹೆಣ್ಣು ಮಕ್ಕಳು ಅದನ್ನ ಪಡೆದಿದ್ದಾರೆ. ಎಲ್ಲರಲ್ಲಿ ಒಂದು ಆತ್ಮವಿಶ್ವಾಸ ನಿರ್ಮಾಣ ಆಗಿದೆ. ಅದರಿಂದ ಎನ್ I A ಖಂಡಿತ ತನಿಖೆ ಆಗ್ಬೇಕು.
ಎನ್ I ತನಿಖೆ ಆಗ್ಬೇಕು ಸರ್. ಸರ್, ಈಗ
ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಕಾನ್ಸ್ಪಿರಸಿ ಇದೆ ಇದು, ಅದನ್ನು ಯಾರೂ ಬಿಟ್ಟಾಕ್ಲಿಕ್ಕೆ ಆಗುದಿಲ್ಲ. ಮತ್ತು ಈ ವೇಷ ಮಾಡ್ತಾ ಇದ್ದಾರಲ್ಲ, ಅವ್ರ ಹಿಂದಕ್ಕೆ ದೊಡ್ಡ ಹಣದ ಗಂಟಿದೆ. ಇಪ್ಪತ್ತೈದು ಜನ ಅಡ್ವೊಕೇಟ್ಗಳಿದ್ದಾರೆ. ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಡ ತಂದಿದ್ದು ಇದೇ ಶಕ್ತಿಗಳು. ಇಲ್ಲ ಇಲ್ಲ ಮಾಡ್ಲೇಬೇಕು, ಅಲ್ಲಿ ಏನೋ ನಡೆದಿದೆ ಅಂತ ಹೇಳಿ ಒಂಥರ ವಿಚಲಿತರನ್ನಾಗಿ ಮಾಡಿದ್ರು ಒಂದು ಕ್ಷಣದಲ್ಲಿ.
ಅಂದ್ರೆ ರಿವರ್ಸ್ ತನಿಖೆ ಆಗ್ಬೇಕು ಅಂತ.
ಖಂಡಿತವಾಗೂ ಎನ್ I A ತನಿಖೆಗೆ ಇದನ್ನ ವಹಿಸ್ಬೇಕು, ಆಗ ಮಾತ್ರ ನಿಜ ಹೊರಗೆ ಬರುವಂತ.
Thanks.
ಸಾವಿರಾರು ಜನರ ಜೊತೆಗೆ ಪಕ್ಷಾತೀತವಾಗಿ ನಾವು ಧರ್ಮಸ್ಥಳದ ವಿರೋಧಿಗಳ ಧರ್ಮಸ್ಥಳ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವ ಏನು ಜನರಿದ್ದಾರೆ ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡುವಂತ ಪಾದಯಾತ್ರೆ ಮೂಲಕ ಮಾಡಿ ಇಲ್ಲಿ ಇವತ್ತು ಈ ಸೇರಿದ್ದೀವಿ ತಾಲೂಕು ಕಚೇರಿಯ ಮುಂದೆ.
ಆತ್ಮೀಯ ನಾಗರಿಕ ಬಂಧುಗಳೇ, Shivamogga ಸಾರ್ವಜನಿಕ ನೆರವೇರಿದೆ.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಒಳ್ಳೆ ಕಾರ್ಯಗಳ ಬಗ್ಗೆ ಕೂಡ ಅವರು ಅಪಪ್ರಚಾರ ಮಾಡುವಂಥದ್ದನ್ನು ಮಾಡಿದ್ದಾರೆ.
ದಯವಿಟ್ಟು ಎಲ್ಲ ಕ್ಷೇತ್ರದ ಭಕ್ತಾದಿಗಳು ವೇದಿಕೆ ಮುಂಭಾಗದಲ್ಲಿ ನಿಂತು ಈ ಒಂದು ಸಾರ್ವಜನಿಕ ಸಭೆಯನ್ನ ಯಶಸ್ವಿಗೊಳಿಸಬೇಕು.
ಈಗಾಗಲೇ ಸರ್ಕಾರ ನಿನ್ನೆ ಸದನದಲ್ಲಿ ಗೃಹ ಸಚಿವರು ಮಾತು ಕೊಟ್ಟಿದ್ದಾರೆ, ಸರ್ಕಾರದ ಪರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವೆಲ್ಲವನ್ನು ಯಾರು ಇದರಿಂದ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅವೆಲ್ಲವೂ ಹೊರಗಡೆ ಬರಬೇಕು. ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೆ ಕಾನೂನಿನ ಅಲ್ಲಿ ಏನು ಅತ್ಯಂತ ಗೌರವವಾದ ಶಿಕ್ಷೆ ಇದೆ ಅದು ಕೊಡುವಂಥದ್ದು ಆಗ್ಬೇಕು ಅನ್ನುವಂಥ ಒತ್ತಾಯವನ್ನು ನಾವಿಲ್ಲಿ ಮಾಡ್ತಾ ಇದ್ವಿ.
ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ತರ ತನಿಖೆಗೆ ಎಸ್ I T ಅವಶ್ಯಕತೆನೇ ಇರಲಿಲ್ಲ, ಸರ್ಕಾರದ ಮೇಲೆ ಒತ್ತಡ ಹೇರಿದ್ದಾರೆ ಎಡಪಂಥೀಯರು ಅಂತ.
ಅಲ್ಲಲ್ಲ, ಈಗ ಎಸ್ I T R ಕೆಲಸ ಏನು ಅಂದ್ರೆ ಯಾರು ಈ ತರ ಒತ್ತಡ ಹಾಕಿ ಅಪಪ್ರಚಾರ ಮಾಡೋದಕ್ಕೆ ಭಾಗಿಯಾಗಿದ್ದಾರೆ ಅವ್ರ ಮೇಲೆ, ಅದು ಮುಸ್ಕುದಾರಿ ಇರ್ಬೋದು, ಅವ್ರ ಹಿಂದ್ಗಡೆ ಇರುವಂಥ ಯಾರೇ ಯಾರೇ ಇರ್ಬೋದು ಪ್ರಭಾವಿಗಳು, ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸುವಂಥದ್ದು ಮಾಡಬೇಕು ಅನ್ನೋದು ಕೂಡ ಅವರ ಎಸ್ ಐ ಟಿಯ ಕರ್ತವ್ಯ ಆಗ್ತದೆ.
ಷಡ್ಯಂತ್ರ ಅಂದ್ರೆ ಹವಾಲಾ ಹಣ ಎಲ್ಲ ಚ- ಇದಾಗಿದೆ ಅಂತ ಹೇಳ್ತಾರೆ.
ಅಲ್ಲ, ಅದೇನು ಏನೇನಿದೆಯೋ ಗೊತ್ತಿಲ್ಲ, ಅದೇನೇನಿದೆಯೋ ಎಲ್ಲ ಹೊರಗಡೆ ಬರಲಿ. ಅವೆಲ್ಲವನ್ನು ಮಾಡೋದ್ರ ಮೂಲಕ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂಥ ಸಂದೇಶವನ್ನು ಕೊಡಬೇಕಾಗಿದೆ. ಇಲ್ಲ, ಅದರಲ್ಲೂ ವಿಶೇಷವಾಗಿ ನಮ್ಮ Thirthahalli ಯವರು ಧರ್ಮಸ್ಥಳದ ಬಗ್ಗೆ ವಿಶೇಷವಾದಂಥ ಪೂಜ್ಯ ಭಾವನೆಯನ್ನು ಇಟ್ಕೊಂಡಂಥವ್ರು, ಹಾಗೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಕೂಡ, ಅವ್ರ ಕುಟುಂಬದ ಬಗ್ಗೆ ಕೂಡ ಪೂಜ್ಯ ಭಾವನೆ ಇಟ್ಕೊಂಡಂಥವ್ರು.
Thirthahalli ಇವತ್ತು ಸ್ವಯಂ ಪ್ರೇರಿತ ಬಂದ ಸ್ವಯಂ ಪ್ರೇರಿತ ಬಂದ್ ಅಂತ.
ಹೌದು, ಸ್ವಯಂ ಪ್ರೇರಿತ ಬಂದಾಗಿದೆ. ಜನರೆಲ್ಲ ಸ್ವಯಂ ಪ್ರೇರಿತರಾಗಿ ಯಾರು ಹಣಕಾಸು ಕೊಡುವಂಥದ್ದಿಲ್ಲ, ಏನಿಲ್ಲ. ಅವರವರ ಖರ್ಚಿನಲ್ಲಿ ಅವರವರ ಭಾವನೆಗಳನ್ನ ತೋರ್ಪಡಿಸೋದಕ್ಕೆ ಇಲ್ಲೆಲ್ಲ ಸೇರಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾದಂಥ ಧನ್ಯವಾದಗಳು. ಮತ್ತೆ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಇಡೀ Thirthahalli ತಾಲೂಕು ನಿಮ್ಮ ಹಿಂದಿದೆ, ಇಡೀ ಏನು ಹಿಂದೂ ಸಮಾಜ ಇದೆ ನಿಮ್ಮ ಹಿಂದೆ ಇದೆ ಅನ್ನೋದನ್ನ ಹೇಳೋದಕ್ಕೆ ಕೂಡ ಬಂದಿದ್ವಿ ನಾವು. ನಮ್ಮೆಲ್ಲ ಮೊದಲನೇ Thirthahalli ಯವರ ಮೊದಲನೇ ದೇವರೇ ನಮಗೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣ ಸ್ವಾಮಿ ಅಲ್ಲಿ ಅಮ್ಮನವರು. ಅದರಿಂದ ಅದರ ರಕ್ಷಣೆ ಅದರ ರಕ್ಷಣೆ ಮಾಡುವಂಥದ್ದು ಕೂಡ ನಮ್ಮೆಲ್ಲರ ಧರ್ಮ ಆಗ್ತದೆ ಅನ್ನೋಂಥದ್ದನ್ನು ಕೂಡ ನಾನು ಈ ಸಂದರ್ಭ ಶಾಸಕರು ಹೇಳಿದ್ದು ಸರಿ ಇದೆ.
ಎನ್ I ವಹಿಸ್ಬೇಕು ಅಂತ ನಿಮ್ಮ ಶಾಸಕರು ಹೇಳ್ತಿದ್ದಾರೆ.
ಇದು ಈಗ ಎಸ್ ಐ ಟಿಯಿಂದ ಅವೆಲ್ಲವೂ ಹೊರಗಡೆ ಬರಲಿ, ಯಾರು ಇದರ ಷಡ್ಯಂತ್ರ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಅದೆಲ್ಲ ಹೊರಗಡೆ ಬರಲಿ. ಬಂದ ನಂತರ ಅದು ಯಾವ ಮಟ್ಟಕ್ಕೆ ತನಿಖೆ ಹೋಗುತ್ತೋ ಅದು ಆಗಬೇಕದು. ಬಹಳ ವರ್ಷಗಳಿಂದ ಇದು ನಡೀತಾ ಇದೆ. ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ವಿರುದ್ಧ ಈ ಥರದ ಅಪಪ್ರಚಾರ ನಡೀತಾ ಇದೆ, ಆಗಬಾರ್ದು. ಏನು ಧರ್ಮದ ನಂಬಿಕೆ ಇದ್ದಂಥವ್ರು ಯಾರು ಕೂಡ ಅದನ್ನ ಸಹಿಸೋದಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ
ಅನನ್ಯ ಭಟ್ಟನ್ನ ಸೃಷ್ಟಿ ಮಾಡಿದ್ದಾರೆ.
ಅಲ್ಲಿ ಏನೇನು ಸೃಷ್ಟಿ ಮಾಡಿದಾರೆ ಗೊತ್ತಿಲ್ವಲ್ಲ ನಮಗೆ. ಈಗ ಅವನು ಒಂದು ಸೃಷ್ಟಿ ಮಾಡಿದ್ರೆ ಅವನು ಮುಸುಕು ಹಾಕುವ ಅವಶ್ಯಕತೆ ಇರಲಿಲ್ಲ. ಅವನಿಗೆ ಧೈರ್ಯ ಇದ್ದಿದ್ರೆ, ಪ್ರಾಮಾಣಿಕ ಆಗಿದ್ರೆ ಬಂದು ಅದು ನೇರವಾಗಿ ಹೇಳ್ಬೋದಾಗಿತ್ತು, ಇಲ್ಲ ಇದು ಮಾಡಿದ ತಪ್ಪಿದೆ, ಈಗೀಗ ಆಗಿದೆ ಅಂತೇಳಿ. ಮುಸುಕು ಹಾಕೊಂಡು ಮುಸುಕಿನ ಮರೆಯಲ್ಲಿ ಹೇಳುವಂಥದ್ದಲ್ಲ. ಈಗ ಹೊರಗೆ ಬರುತ್ತೆ. ಈಗ ಯಾರು ಧರ್ಮದ ವಿರೋಧಿಗಳಿದ್ದಾರೆ, ಧರ್ಮಸ್ಥಳದ ವಿರೋಧಿಗಳಿದ್ದಾರೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಂದ್ರೆ ಇಡೀ ಭಕ್ತಾದಿಗಳ ಮೇಲೆ ನಡೆದಂಥ ಇದೊಂದು ಅಪಪ್ರಚಾರ, ಅದು ಕೊನೆ ಆಗಬೇಕು, ಸತ್ಯ ಹೊರಗೆ ಬರಲಿ ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.
ಓಕೆ.